ಶಾಸಕ ಮುನಿರತ್ನಗೆ ಡಬಲ್ ಟ್ರಬಲ್ ಶುರುವಾಗಿದೆ. ಮತ್ತೊಂದು ಟ್ರಬಲ್ ಏನಪ್ಪಾ ಅಂದ್ರೆ, ಒಂದು ಕಡೆ ಕೋರ್ಟ್ನಲ್ಲಿ ಜಾಮೀನು ಭವಿಷ್ಯ, ಮತ್ತೊಂದು ಕಡೆ ಮುನಿರತ್ನಗೆ ಬಂಧನದ ಭೀತಿ ಎದುರಿರುವಾಗಲೇ ನಿನ್ನೆ ರಾತ್ರಿ ಮುನಿ ಗ್ಯಾಂಗ್ ವಿರುದ್ಧ ಕೇಸ್ ದಾಖಲಾಗಿದೆ. ಒಂದು ಕಡೆ ಇವತ್ತು ಕೋರ್ಟ್ನಲ್ಲಿ ಜಾಮೀನು ಭವಿಷ್ಯ ಏನಾಗಲಿದೆ ಅನ್ನೋದ್ರ ಕುರಿತಾಗಿ, ಅಂದ್ರೆ ಶಾಸಕ ಮುನಿರತ್ನಗೆ ಬೇಲ್ ಸಿಗುತ್ತಾ ಅಥವಾ ಜೈಲೇ ಫಿಕ್ಸಾ ಅನ್ನೋದ್ರ ಕುರಿತಾಗಿ ಇವತ್ತು ಕೋರ್ಟ್ ಆದೇಶವನ್ನ ಹೊರಡಿಸಲಿದೆ. ಮತ್ತೊಂದು ಕಡೆ ಜೈಲೇ ಫಿಕ್ಸ್ ಆಗಿಬಿಟ್ರೆ ಏನಪ್ಪಾ ಗತಿ ಅನ್ನೋ ಯೋಚನೆಯಲ್ಲಿ ಮುಳುಗೋಗಿದ್ದಾರೆ. ಈ ಎಲ್ಲಾ ಬೆಳವಣಿಗೆಗಳ ಬೆನ್ನಲ್ಲೇ ನಿನ್ನೆ ರಾತ್ರಿ ಮುನಿ ಗ್ಯಾಂಗ್ ವಿರುದ್ಧ ಕೇಸ್ ದಾಖಲಾಗಿದೆ. ಮುನಿರತ್ನ ಹಾಗೂ ಬೆಂಬಲಿಗರ ಮೇಲೆ ಅತ್ಯಾಚಾರ ಕೇಸ್ ದಾಖಲಾಗಿದೆ. ರಾಮನಗರದ ಕಗ್ಗಲಿಪುರ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿರುವಂಥದ್ದು. ಜಾಮೀನು ಸಿಕ್ಕರೆ ಜೈಲು ಬಳಿಯೇ ಮುನಿರತ್ನರನ್ನ ಬಂಧನ ಮಾಡುವ ಸಾಧ್ಯತೆ ಕೂಡ ಇದೆ. ಬೇಲ್ ನಿರಾಕರಣೆಯಾದ್ರೆ ಬಾಡಿ ವಾರೆಂಟ್ ಸಲ್ಲಿಸಿ ವಶಕ್ಕೆ ಪಡೆದುಕೊಳ್ಳುವ ಸಾಧ್ಯತೆ ಕೂಡ ಇರುವಂಥದ್ದು. ಒಂದಾದ ಮೇಲೆ ಒಂದೊಂದು ಸಂಕಷ್ಟ ಸಿಲುಕಿಕೊಳ್ತಾ ಇದೆ ಮುನಿರತ್ನಗೆ ಅಂತಾನೆ ಹೇಳಬಹುದು. ಈಗಾಗಲೇ ಜೀವ ಬೆದರಿಕೆ ಮತ್ತು ಜಾತಿ ನಿಂದನೆ ಮಾಡಿರುವ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ. ಈಗ ಇದೇ ಬೆನ್ನಲ್ಲೇ ಅತ್ಯಾಚಾರದ ಕೇಸ್ ಮುನಿರತ್ನ ಹಾಗೂ ಬೆಂಬಲಿಗರ ಮೇಲೆ ದಾಖಲಾಗಿರುವಂಥದ್ದು. A1 ಆರೋಪಿ ಈ ಕೇಸ್ನಲ್ಲಿ ಮುನಿರತ್ನರವರೇ ಅಂತ ಹೇಳಲಾಗಿದೆ. ಹಾಗೆ A2 ಆರೋಪಿ Vijay Kumar, A3 Sudhakar, A4 Kiran Kumar, A5 ಆರೋಪಿ ಲೋಹಿತ್ ಗೌಡ, A6 ಆರೋಪಿ ಮಂಜುನಾಥ್, A7 Loki ಎಂಬುವವರ ವಿರುದ್ಧ ಈಗ ಕೇಸ್ ದಾಖಲಾಗಿರುವಂಥದ್ದು. ಅಟ್ರಾಸಿಟಿ ಹಾಗೂ ಜೀವ ಬೆದರಿಕೆ ಪ್ರಕರಣದಲ್ಲಿ ಈಗಾಗಲೇ ಬಂಧನಕ್ಕೊಳಗಾಗಿರುವ ಶಾಸಕ ಮುನಿರತ್ನ ವಿರುದ್ಧ ಈಗ ಮತ್ತೊಂದು ಕೇಸ್, ಅತ್ಯಾಚಾರದ ಕೇಸ್ ದಾಖಲಾಗಿದೆ. ಈ ಕೇಸ್ನಲ್ಲಿ A1 ಆರೋಪಿ ಶಾಸಕ ಮುನಿರತ್ನ ಅಂತ ಹೇಳಲಾಗಿರುವಂಥದ್ದು. ಒಂದು ಕಡೆ ಇವತ್ತು ಜಾಮೀನು ಭವಿಷ್ಯ, ಮತ್ತೊಂದು ಕಡೆ ಕಗ್ಗಲಿಪುರ ಪೊಲೀಸ್ ಠಾಣೆಯಲ್ಲಿ ಅತ್ಯಾಚಾರದ ಕೇಸ್ ದಾಖಲಾಗಿದೆ. ಸೊ ಹೀಗಾಗಿ ಮುಂದಿನ ಬೆಳವಣಿಗೆಗಳಿಗಾಗಿ ಕಾದು ನೋಡಬೇಕು. ರಾಮನಗರ ಜಿಲ್ಲಾ ವ್ಯಾಪ್ತಿಯಲ್ಲಿ ಬರುವ ಕಗ್ಗಲಿಪುರ ಪೊಲೀಸ್ ಠಾಣೆಯಲ್ಲಿ ಬೆಂಗಳೂರು ಮೂಲದ ಮಹಿಳೆಯೊಬ್ಬರು ಮುನಿರತ್ನ ವಿರುದ್ಧ ಲೈಂಗಿಕ ಕಿರುಕುಳ ಆರೋಪವನ್ನ ಮಾಡಿ ದೂರನ್ನ ದಾಖಲಿಸಿದ್ದಾರೆ. RR ನಗರ ಬಿಜೆಪಿ ಶಾಸಕ ಮುನಿರತ್ನ ವಿರುದ್ಧ ಈಗ ಅತ್ಯಾಚಾರ ಆರೋಪದ ಅಡಿ ಕಗ್ಗಲಿಪುರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ.
ಡಿವೈಎಸ್ಪಿ ದಿನಕರ್ ಶೆಟ್ಟಿ ಸಮ್ಮುಖದಲ್ಲಿ ಹಾಜರಾಗಿ ಸಂತ್ರಸ್ತೆ 2 ಗಂಟೆಗೂ ಹೆಚ್ಚು ಕಾಲ ವಿವರಣೆಯನ್ನ ಕೊಟ್ಟಿದ್ದಾರೆ. ಇಂದು ಸಂತ್ರಸ್ತೆ ಜೊತೆ ಪೊಲೀಸರು ಸ್ಥಳ ಮಹಜರು ಕೂಡ ನಡೆಸಲಿದ್ದಾರೆ ಅನ್ನೋದರ ಕುರಿತಾಗಿ ಮಾಹಿತಿ ಇರುವಂಥದ್ದು. ಈ ಒಂದು ಘಟನೆ ಸಂಬಂಧ ಶಾಸಕ ಮುನಿರತ್ನ ಸೇರಿ 7 ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಶಾಸಕ ಮುನಿರತ್ನ, ವಿಜಯ್ ಕುಮಾರ್, ಕಿರಣ್, ಲೋಹಿತ್, ಮಂಜುನಾಥ್ ಹಾಗೆ ಲೋಕಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ರಾಜಪ್ಪ ಸುತ್ತೂರು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ರಾಜಪ್ಪ, ಬಿಜೆಪಿ ಶಾಸಕ ಮುನಿರತ್ನಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಮತ್ತೊಂದು ಗಂಭೀರ ಪ್ರಕರಣ ಅವರ ವಿರುದ್ಧ ದಾಖಲಾಗಿರುವಂಥದ್ದು. ಏನಿದು ಪ್ರಕರಣ ಅಂತ ಓವರ್ ಆಲ್ ಡೀಟೇಲ್ಸ್.
ಮಧುಮಾಲ, ಈ ಪ್ರಕರಣ 2020ರಿಂದ 2022ರಲ್ಲಿ ನಡೆದಿದೆ ಅಂತ ಅನ್ನೋ ಒಂದು ಆರೋಪದಲ್ಲಿ ಮಹಿಳೆಯೋರ್ವರು ಬಿಜೆಪಿ ಕಾರ್ಯಕರ್ತರು, ವಿಶೇಷವಾಗಿ ಬಿಜೆಪಿ ಕಾರ್ಯಕರ್ತರು ಮತ್ತು ಸಮಾಜ ಸೇವಕಿ ಅವರು ಕಗ್ಗಲಿಪುರ ಪೊಲೀಸ್ ನಗರ ಕಗ್ಗಲಿಪುರ ಪೊಲೀಸ್ ಠಾಣೆಯಲ್ಲಿ ನಿನ್ನೆ ಸಂಜೆ ದೂರನ್ನ ದಾಖಲಿಸಿದ್ದಾರೆ. ಈಗಾಗಲೇ ಅಟ್ರಾಸಿಟಿ ಕೇಸಲ್ಲಿ, ಅಂದ್ರೆ ಜಾತಿ ನಿಂದನೆ ಪ್ರಕರಣ, ಅದೇ ರೀತಿ ದೌರ್ಜನ್ಯ ಮತ್ತು ಬೆದರಿಕೆ ಪ್ರಕರಣದಲ್ಲಿ ಜೈಲು ಪಾಲಾಗಿರುವಂತಹ ಶಾಸಕ ಮುನಿರತ್ನಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಇದು ಅತ್ಯಾಚಾರ, ಕೊಲೆ ಬೆದರಿಕೆ ಮತ್ತು ಅವ್ರನ್ನ ಬಳಸ್ಕೊಂಡು ಹನಿ ಟ್ರ್ಯಾಪ್ ಮಾಡಿದಂತ ಪ್ರಕರಣದಲ್ಲಿ ಈಗ ಪ್ರಕರಣವನ್ನ ದಾಖಲಿಸಲಾಗಿದೆ. ಹೀಗಾಗಿ ಈ ಪ್ರಕರಣದಲ್ಲಿ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಅಡಿನಲ್ಲಿ, ಅಂದ್ರೆ BNSS ಏನು ಹೊಸ ಕಾಯ್ದೆ ಬಂದ ಆ ಕಾಯ್ದೆ ಅಡಿ, ಮತ್ತೆ ಅದೇ ರೀತಿ IPC section ಅಡಿ 354A, 354, 376, 504 ಅಡಿ ಪ್ರಕರಣ ದಾಖಲಾಗಿದೆ. ಅದು ಮೊದಲನೇದಾಗಿ ಶಾಸಕ ಮುನಿರತ್ನ A1 ಆರೋಪಿ ಮಾಡಲಾಗಿದೆ. ಅವರ PA ಮತ್ತು ಗನ್ಮೆನ್ ಆಗಿರುವಂತ ವಿಜಯಕುಮಾರ್ನ ಎರಡನೇ ಆರೋಪಿ, ಮೂರನೇ ಆರೋಪಿ ಸುಧಾಕರ್, ಕಿರಣ್ ಕುಮಾರ್, ರೋಹಿತ್ ಗೌಡ, ಮಂಜುನಾಥ್ ಅವರ ವಿರುದ್ಧವಾಗಿ ಈ ಪ್ರಕರಣ ದಾಖಲಾಗಿದೆ. ಹಾಗಾಗಿ ಇಂದು ಏನು ಬೇಲನ್ನ ಪಡೆಯುವಂತ ಸಾಧ್ಯತೆ ಇದ್ದಂತ ಮುನಿರತ್ನಗೆ ಮತ್ತಷ್ಟು ಸಂಕಷ್ಟ ಎದುರಾಗಿದೆ. ಒಂದು ವೇಳೆ ಬೇಲ ಪಡೆದ್ರೂ ಸಹ ಅತ್ಯಾಚಾರ ಪ್ರಕರಣದಲ್ಲಿ ಮತ್ತೊಮ್ಮೆ ಅವರನ್ನ ಬಂಧಿಸುವಂತ, ಬಾಡಿ ವಾರೆಂಟ್ ಮೇಲೆ ಬಂಧಿಸುವಂತ ಸಾಧ್ಯತೆ ಇದೆ. ಈ ಒಂದು ಪ್ರಕರಣ 2020ರಿಂದ 2022ರ ಅವಧಿನಲ್ಲಿ ಏನು ನಡೆದಿದೆ ಅಂತ ಅನ್ನಲಾಗಿದೆ ಅಂತದ್ದು. ಒಂದು ಖಾಸಗಿ ರೆಸಾರ್ಟ್ ನಲ್ಲಿ ಈ ರೀತಿ ಆ ಮಹಿಳೆಯನ್ನ ಬಳಸ್ಕೊಂಡು ಮಹಿಳೆಯನ್ನ ನಂಬಿಸಿ ಪುಸಲಾಯಿಸಿ ಅವ್ರನ್ನ ದುರ್ಬಳಕೆ ಮಾಡ್ಕೊಂಡು ನಂತರ ಅವ್ರನ್ನ ಮುಂದೆ ಇಟ್ಕೊಂಡು ಇತರರನ್ನ ಹನಿ ಟ್ರಾಪ್ ಮಾಡಿ ರಾಜಕೀಯವಾಗಿ ತಮ್ಮ ಎದುರಾಳಿಗಳನ್ನ ಮುಗಿಸ್ಲಿಕ್ಕೋಸ್ಕರ ಆ ಮುನಿರತ್ನ ಇಂತಹ ಕೃತ್ಯನ ಎಸಗಿದ್ದಾನೆ ಅನ್ನೋ ಆರೋಪವನ್ನ ಈ ಮಹಿಳೆ ತಮ್ಮ ದೂರಿನಲ್ಲಿ ಮಾಡಿದ್ದಾರೆ. ಮತ್ತು ಅವರ ಬೆಂಬಲಿತ 5 ಜನ 6 ಜನ ಏನು ಆ ವ್ಯಕ್ತಿಗಳ ಹೆಸರನ್ನು ಉಲ್ಲೇಖ ಮಾಡಿದ್ದಾರೆ. ಇವರು ಎಲ್ಲರೂ ಕೃತ್ಯಗಳಿಗೆ ಕೆಲವು ಸಂದರ್ಭದಲ್ಲಿ ಬೆದರಿಕೆ ಒಡ್ಡುವಂತ ಸಂದರ್ಭದಲ್ಲಿರ್ಬೋದು, ಅಥವಾ ಕೃತ್ಯವನ್ನ ಹೀಗೆ ಮಾಡಿ ಅಂತ ನಿರ್ದೇಶನ ಕೊಡೋದಿರ್ಬೋದು, ಅಥವಾ ಕೃತ್ಯಕ್ಕೆ ನೇರ ಮತ್ತು ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಇವರು ಕಾರಣರಾಗಿದ್ದಾರೆ ಅಂತ ಅನ್ನೋದನ್ನ ದೂರಿನಲ್ಲಿ ದಾಖಲಿಸಿ ಮಹಿಳೆ ಈಗ ಕಗ್ಗಲಿಪುರ ಪೊಲೀಸ್ ಠಾಣೆ ದೂರನ್ನು ದಾಖಲಿಸಿದ್ದಾರೆ. ಹೀಗಾಗಿ ಆ ಒಂದು ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಮುನಿರತ್ನಗೆ ವಾರೆಂಟ್ ಅನ್ನ ಅಥವಾ ಅವರನ್ನ ವಿಚಾರಣೆಗೆ ಕರೆಯುವಂತ ಸಾಧ್ಯತೆ ಇದೆ. ಮತ್ತು ಅವರ ಬೆಂಬಲಿಗರನ್ನ ಈಗಾಗಲೇ ಅವರ PA ಮತ್ತು ಗನ್ಮ್ಯಾನ್ಗಳಿಗೂ ಸಹ ನೋಟಿಸ್ ಅನ್ನು ಕೊಟ್ಟಲಾಗಿದೆ. ಇಂದು ಸಂಜೆ ಮಧ್ಯಾಹ್ನದೊಳಗಡೆ ವಿಚಾರಣೆಗೆ ಹಾಜರಾಗುವಂತೆ ಸೂಚನೆ ಕೊಡಲಾಗಿದೆ. ಹೀಗಾಗಿ ಮುಂದಿನ ದಿನ ಇದಾದ ನಂತರ ಮಹಿಳೆಗೆ ಮೆಡಿಕಲ್ ಟೆಸ್ಟ್ ಇರ್ಬೋದು ಮತ್ತು ಬೇರೆ ಬೇರೆ ಪರೀಕ್ಷೆಗಳನ್ನು ಒಳಪಡಿಸಿ ನಂತರ ಮುಂದಿನ ಪ್ರಕ್ರಿಯೆಯನ್ನ ಎದುರಿಸುವಂತ ಒಂದು ಸಾಧ್ಯತೆ ಇದೆ. ಹೀಗಾಗಿ ಮುನಿರತ್ನ ಈಗಾಗಲೇ ಒಂದು ಪ್ರಕರಣದಲ್ಲಿ ಏನು ಜೈಲು ಪಾಲಾಗಿದ್ದಾರೆ, ಅವ್ರನ್ನ ಮತ್ತಷ್ಟು ಪ್ರಕರಣಗಳು ಸಿಲುಕುವಂತ ಸಾಧ್ಯತೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಹೀಗಾಗಿ ಇದೊಂದೇ ಕೇವಲ ಈ ಒಬ್ಬೇ ಮಹಿಳೆ ಅಲ್ಲ, ಮತ್ತು ಇನ್ನೂ ಹಲವಾರು ಮಹಿಳೆಯರನ್ನ ಈ ರೀತಿ ಹನಿ ಟ್ರಾಪ್ಗೆ ಬಳಸ್ಕೊಳ್ಳಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಆ ಮಹಿಳೆಯರು ಸಹ ಇಂದು ದೂರನ್ನ ದಾಖಲಿಸುವಂತ ಸಾಧ್ಯತೆ ಇದೆ. ಇನ್ನು ಎರಡನೇ ವಿಷಯ ಅಂತಂದ್ರೆ, ಇದೇ ಒಂದು ಪ್ರಕರಣ ಸಂಬಂಧಪಟ್ಟಂತೆ ಮುನಿರತ್ನ ಅವರ ಜಾತಿ ನಿಂದನ ಪ್ರಕರಣ ಸಂಬಂಧಪಟ್ಟಂತೆ ಇಂದು ಒಕ್ಕಲಿಗ ಶಾಸಕರು ಸಭೆಯನ್ನು ಸೇರಿ ಮುನಿರತ್ನ ಅವರ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಸಂಬಂಧಪಟ್ಟಂತೆ ಇಂದು ಸಂಜೆ ಏನು ಪ್ರತ್ಯೇಕವಾಗಿ ಒಂದು ಒಕ್ಕಲಿಗರ ನಾಯಕರ ಸಭೆಯನ್ನು ಸೇರ್ತಾ ಇದ್ದಾರೆ. ಅವರು ಸಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ SIT ತನಿಖೆಯನ್ನು ರಚನೆ ಮಾಡಬೇಕು ಅಂತ ಅನ್ನೋ ಡಿಮ್ಯಾಂಡ್ ಅನ್ನು ಮಾಡುವಂತ ಸಾಧ್ಯತೆ ಇದೆ. ಇದ್ರ ಜೊತೆಗೆ ಮತ್ತೆ ಇದಕ್ಕೆ ಪೂರಕವಾಗಿ ಕೆಪಿಸಿಸಿ ಕಚೇರಿ ಸುಮಾರು 11 ಗಂಟೆಗೆ ಆ ಒಕ್ಕಲಿಗ ಸಮುದಾಯದವರು ಮತ್ತು ಮಹಿಳಾ ಕಾಂಗ್ರೆಸ್ ಅನ್ನ ಎಲ್ಲಾ ನಾಯಕರು ಸೇರ್ಕೊಂಡು ಕಾಂಗ್ರೆಸ್ ಕಚೇರಿ ಮುಂದೆ ಮುನಿರತ್ನ ವಿರುದ್ಧವಾಗಿ ಪ್ರತಿಭಟನೆ ಸಹ ಮಾಡ್ತಾ ಇದ್ದಾರೆ. ಹೀಗಾಗಿ ಬೇರೆ ಬೇರೆ ಆಯಾಮದಲ್ಲಿ ಮುನಿರತ್ನ ಅವ್ರನ್ನ ಅವರ ಏನು ಕೃತ್ಯಗಳೇನಿದೆ ಮತ್ತು ಅವ್ರ ಕೃತ್ಯಗಳ ಸಂಬಂಧಪಟ್ಟಂತೆ ಬೇರೆ ಬೇರೆ ದೂರುಗಳು ಸಹ ದಾಖಲಾಗ್ತದೆ. ರಾಜ್ಯಾದ್ಯಂತ SC ಸಮುದಾಯದವರು ಸುಮಾರು 7ರಿಂದ 8 ಪ್ರಕರಣಗಳನ್ನ ಆ ದೌರ್ಜನ್ಯ SC atrocity ಕೇಸಲ್ಲಿ ದೂರನ್ನು ದಾಖಲಿಸಿದ್ದಾರೆ. ಹೀಗಾಗಿ ಅವೆಲ್ಲ ಪ್ರಕರಣಗಳನ್ನ ಒಂದೇ ಸೂರಿನಡಿ ತಂದು SIT ರಚನೆ ಮಾಡ್ಬೇಕಾ ಅಥವಾ CID ತನಿಖೆ ಕೊಡ್ಬೇಕಾ ಅಂತ ಬಗ್ಗೆ ಮುಖ್ಯಮಂತ್ರಿಗಳು ನಿರ್ಧಾರ ಮಾಡುವಂತ ಸಾಧ್ಯತೆ ಇದೆ. ಇಂದು ಶಾಸಕರ ಸಭೆ ಆದ ನಂತರ ಮುಖ್ಯಮಂತ್ರಿಗೆ ದೂರನ್ನು ಸಲ್ಲಿಸಿ ಅಲ್ಲಿಂದ ಮತ್ತೆ ಫರ್ದರ್ ಪ್ರೊಸೀಡ್ ಮಾಡಕ್ಕೆ ಸಾಧ್ಯ ಆಗುತ್ತೆ. ಹೀಗಾಗಿ ಅತ್ಯಾಚಾರ ಪ್ರಕರಣ ಮತ್ತಷ್ಟು ರಾಜಕೀಯ ತಿರುವುಗಳಿಗೆ ಕಾರಣವಾಗಬಹುದು. ಮತ್ತು ಈಗಾಗಲೇ ಬಿಜೆಪಿ ಅವರು ಏನು ಮುನಿರತ್ನಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಪ್ರಕರಣ ಅತ್ಯಾಚಾರ ಪ್ರಕರಣ ದಾಖಲಾದ ಕಾರಣಕ್ಕೋಸ್ಕರ ಅವರ ಪಕ್ಷದಿಂದ ಉಚ್ಚಾಟನೆ ಮಾಡುವಂತ ಸಾಧ್ಯತೆ ಇದೆ ಅಂತ ಮಾಹಿತಿ ಸಹ ಕೇಳಿ ಬರ್ತಾ ಇದೆ. ಹೀಗಾಗಿ ಇದು ಮುಂದಿನ ದಿನಗಳಲ್ಲಿ ರಾಜಕೀಯ ಯಾವ ರೀತಿ ರಾಜಕೀಯವಾಗಿ ಪರಿಣಾಮ ಬೀರುತ್ತೆ ಮತ್ತು ಮುನಿರತ್ನ ಅವರ ರಾಜಕೀಯ ಭವಿಷ್ಯ ಏನಾಗುತ್ತೆ ಅಂತ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ Madhumala.
Yes, thank you Rajappa ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.